ನಮಸ್ಕಾರ ವೀಕ್ಷಕರೇ, News four kannadaಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಸತೀಶ್ ಜಾರಕಿಹೊಳಿ ಮತ್ತೊಮ್ಮೆ ಕತ್ತಿಯನ್ನು ಎತ್ತಿದ್ರ, ಮತ್ತೊಮ್ಮೆ ಯುದ್ಧವನ್ನು ಆರಂಭಿಸಿದ್ರ. ಹಾಗಾದ್ರೆ ಯಾರ ಜೊತೆ ಯುದ್ಧವನ್ನ ಮಾಡ್ತಿದ್ದಾರೆ? ಬೆಳಗಾವಿಯಲ್ಲಿ ನಡೀತಾ ಇರ್ತಕ್ಕಂಥದ್ದಾದ್ರೂ ಏನು? congress, ಬೆಳಗಾವಿ congress ಎರಡು ಭಾಗ ಆಗ್ತದ? ಎಲ್ಲ ವಿಷಯವನ್ನ ನಿಮ್ಮ ಮುಂದಿರ್ತಾ ಹೋಗ್ತಾರೆ ವೀಕ್ಷಕರೇ. ಅದಕ್ಕೂ ಮೊದಲು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ, ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮನ್ನು ತಲುಪುತ್ತೆ. ಈಗಾಗಲೇ ನಾನು K P C C president ಆಗಲೇಬೇಕು, ಮುಖ್ಯಮಂತ್ರಿ ಅಂತೂ ಮುಂದಿನ ಮುಖ್ಯಮಂತ್ರಿ ನಾನೇ ಆಗಬೇಕು, ಸಿದ್ದರಾಮಯ್ಯ ನಂತರ ಮುಖ್ಯಮಂತ್ರಿಯಾಗಿ ನಾನು ಆಯ್ಕೆ ಆಗಲೇಬೇಕು. ಒಂದು ವೇಳೆ ನನ್ನನ್ನೇನಾದರೂ ನೀವು ಮುಖ್ಯಮಂತ್ರಿಯಾಗಿ ಮಾಡಲಿಲ್ಲ ಅಂದರೆ ನನ್ನ ದಾರಿಯನ್ನು ನಾನು ನೋಡ್ಕೊಳ್ತೇನೆ ಹೀಗಂತ ಹೊರಟಿರ್ತಕ್ಕಂಥದ್ದು ಸತೀಶ್ ಜಾರಕಿಹೊಳಿ. ಎಲ್ರಿಗೂ ಗೊತ್ತಿದೆ, ತುಂಬ ದಿವಸದಿಂದ ನಡೀತಾನೆ ಇದೆ. ಜೊತೆಗೆ ಸ್ವತಃ ಅಮಿತ್ ಶಾ ಅವರೇ ಕರೆ ಮಾಡಿ ಸತೀಶ್ ಜಾರಕಿಹೊಳಿ ಜೊತೆ ಮಾತನಾಡಿದ್ದಾರೆ ಅನ್ನೋ ಮಾತಿದೆ. ಇದೆಲ್ಲದರ ನಡುವೆ ಈಗ ಬೆಳಗ್ಗೆ ಬೆಳಗಾವಿ ರಾಜಕಾರಣದಲ್ಲಿ ಮತ್ತೊಂದು ಟ್ವಿಸ್ಟ್ ಸಿಗ್ತಾ ಇದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ಸತೀಶ್ ಜಾರಕಿಹೊಳಿ ಶೀತಲ ಸಮರ ಏನಿತ್ತು ಅದು ಸ್ಫೋಟಗೊಂಡಿದೆ ಅಂತ ಗೊತ್ತಾಗ್ತಿದೆ. ಕಾರಣ ಏನಂತಂದ್ರೆ ಅಲ್ಲೀಗ ಜಿಲ್ಲಾಧ್ಯಕ್ಷರು ಅಂದ್ರೆ ಒಂದು ಸಣ್ಣ ಚುನಾವಣೆ ಆದರೂ ಕೂಡ, ಒಂದು ಡಿ ಸಿ ಸಿ ಬ್ಯಾಂಕ್ ಚುನಾವಣೆ ಆಗಲಿ ಅಥವಾ ಯಾವುದೇ ಪಕ್ಷದ ಚುನಾವಣೆ ಆಗಲಿ, ಅಲ್ಲಿ ಸತೀಶ್ ಜಾರಕಿಹೊಳಿ ಅವರು, ಜಾರಕಿಹೊಳಿ ಕುಟುಂಬ ವರ್ಸಸ್ ಲಕ್ಷ್ಮೀ ಹೆಬ್ಬಾಳ್ಕರ್ ಲಕ್ಷ್ಮೀ ಹೆಬ್ಬಾಳ್ಕರ್ ಬಣ, ಈ ಎರಡು ಬಣ, ಜಾರಕಿಹೊಳಿ ಬಣ, ಹೆಬ್ಬಾಳ್ಕರ್ ಬಣ ಯಾವಾಗಲೂ ಯುದ್ಧ ಮಾಡೇ ಮಾಡ್ತವೆ. ಸೊ ಈಗ ಅದರಲ್ಲೂ ಜಿಲ್ಲಾಧ್ಯಕ್ಷರ ನೇಮಕ ಆಗ್ತಕ್ಕಂಥ ಒಂದು ಸಮಯ ಬಂದಿದೆ. ಸೊ ಹಾಗಾಗಿ ಈಗ ಮತ್ತೊಮ್ಮೆ ಅಲ್ಲಿ ಯುದ್ಧ ಆರಂಭ ಆಗಿದೆ. ಅಂದ್ರೆ ಹನ್ನೊಂದು ವರ್ಷಗಳಿಂದ ನವಲ್ಗುಂದ ಅಂತ ಅನ್ನೋರು ನವಲ್ಗುಂದ ಅನ್ನೋರಲ್ಲಿ ಅಧ್ಯಕ್ಷರಾಗಿರ್ತಾರೆ. ಅವರು ಅಧ್ಯಕ್ಷರಾಗಿ ಹನ್ನೊಂದು ವರ್ಷದಿಂದ ಕೂಡ ಯಾವುದೇ ಸಮಸ್ಯೆ ಇಲ್ಲ, ನಡ್ಕೊಂಡು ಹೋಗ್ತಾ ಇರುತ್ತೆ. ಆದ್ರೆ ಈಗ ಈಗ ಅವರನ್ನ ಬದಲಾಯಿಸುವಂತ ಸಮಯ ಬಂದಿದೆ. ಬದಲಾವಣೆ ಆದ್ರೆ ನಾನು ಹೇಳ್ದವ್ರಿಗೆ ಡಿ ಸಿ ಸಿ ಅಧ್ಯಕ್ಷನಾಗಿ ಮಾಡಬೇಕು ಅನ್ನೋದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ವಾದ. ಆದ್ರೆ ಸತೀಶ್ ಜಾರಕಿಹೊಳಿ ಅವರು ನಾನು ಹೇಳಿದವರೇ ಇಲ್ಲಿ ಡಿ ಸಿ ಸಿ ಅಧ್ಯಕ್ಷ ಆಗ್ಬೇಕು ಅಂತ ಸತೀಶ್ ಜಾರಕಿಹೊಳಿ ಒಂದು ಕ ಬಣ ಒಂದು ಕಡೆ ಹೋರಾಟವನ್ನು ಆರಂಭಿಸಿದೆ. ಯಾಕೆಂತಂದ್ರೆ ಆ ಬೆಳಗಾವಿ ಮೇಲೆ ಹಿಡಿತವನ್ನ ಸಾಧಿಸಿದೆಯಲ್ಲ, ರಾಜ್ಯದಲ್ಲಿ ಹಿಡಿತವನ್ನ ಸಾಧಿಸಿದೆ. ಯಾಕೆ ಬೆಳಗಾವಿ ಬಹುದೊಡ್ಡ ಜಿಲ್ಲೆ, ಹಾಗಾಗಿ ಅಲ್ಲಿ ಹಿಡಿತವನ್ನು ಸಾಧಿಸ್ತಕ್ಕಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಬೆಳಗಾವಿಯನ್ನ ತನ್ನ ಹಿಡಿತಕ್ಕೆ ತಳ್ಳಲಿಕ್ಕೆ ಎರಡು ಬಣಗಳು ಕೂಡ ಕಿತ್ತಾಟವನ್ನ ಆರಂಭಿಸಿದ್ದಾವೆ. ಅದರಲ್ಲೂ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಮಗ ಯಾವಾಗ ಮೃಣಾಲ್ ಹೆಬ್ಬಾಳ್ಕರ್ ಸೋಲನ್ನ ಕಾಣ್ತಾರೋ, ಸೋಲನ್ನ ಕಂಡಾಗ ಅವರನ್ನ ಬೆಳಗಾವಿ ಜಿಲ್ಲಾಧ್ಯಕ್ಷರನ್ನಾಗಿ ನೇಮಿಸಬೇಕು ಅಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಓ ತುಂಬಾನೇ ತರಮರೆಯ ಪ್ರಯತ್ನವನ್ನ ಮಾಡ್ತಾರೆ, ಡಿ ಕೆ she ಕಡೆಯಿಂದ ಪ್ರಯತ್ನವನ್ನ ಮಾಡ್ತಾರೆ. ಅದ್ಯಾವುದು ಕೂಡ ಸಫಲ ಆಗಲ್ಲ. ಅವ್ರನ್ನ ಅಧ್ಯಕ್ಷರು ಮಾಡಲಿಕ್ಕೆ ಯಾರು ಕೂಡ ಒಪ್ಪಲ್ಲ. ಸೊ ಹಾಗಾಗಿ ಅದು ನೆನೆಗುದಿಗೆ ಬೀಳುತ್ತೆ. ನಂತರ ಈಗ ತನ್ನ ಮಗನಿಗೆ ಯಾವಾಗ ಅಧ್ಯಕ್ಷರ ಸ್ಥಾನ ಸಿಗಲ್ಲ, ಡಿ ಸಿ ಸಿ ಅಧ್ಯಕ್ಷ ಸ್ಥಾನ ಅಂತ ಗೊತ್ತಾಯ್ತೋ, ಆಗ ಲಕ್ಷ್ಮೀ ಹೆಬ್ಬಾಳ್ಕರ್ ತಮ್ಮ ಆಟವನ್ನ ಬದಲಾಯಿಸಿದ್ರು.
ಅವರ ಮಗನ ಬದಲಾಗಿ ಮಹೇಶ್ ಮುತ್ತಿನಕೊಪ್ಪ ಅವರಿಗೆ ಡಿ ಸಿ ಸಿ ಅಧ್ಯಕ್ಷನಾಗಿ ಮಾಡಬೇಕು ಅಂತೇಳಿ ಹೋರಾಟವನ್ನು ಆರಂಭಿಸಿದ್ರು, ಪ್ರಯತ್ನವನ್ನು ಆರಂಭಿಸಿದ್ರು, ಲಾಬಿಯನ್ನು ಆರಂಭಿಸಿದ್ರು. ಸೊ ಅದೇ ಸಂದರ್ಭದಲ್ಲಿ ಸತೀಶ್ ಜಾರಕಿಹೊಳಿ ಬಸವರಾಜ್ ಶೆಂಗಾವಿ ಅವರಿಗೆ ಇಲ್ಲಿ ಡಿ ಸಿ ಸಿ ಅಧ್ಯಕ್ಷರು ಮಾಡಿದ್ರೆ ಕಾಂಗ್ರೆಸ್ನ ಕಟ್ತಾರೆ, ಸೊ ಅವರಿಗೆ ನೀವು ಅಧ್ಯಕ್ಷನ ಮಾಡಬೇಕು ಅಂತೇಳಿ ಸತೀಶ್ ಜಾರಕಿಹೊಳಿ ಲಾಬಿಯನ್ನ ಆರಂಭಿಸಿದ್ರು. ಈಗ ಇದು ಯಾವ ಮಟ್ಟಕ್ಕೆ ಹೋಗಿದೆ ಅಂದ್ರೆ, ಯಾರಿಗೇ ಕೊಟ್ಟರು ಕೂಡ, ಇವರಿಬ್ಬರಲ್ಲಿ ಯಾರನ್ನೇ ಅಧ್ಯಕ್ಷರು ಮಾಡಿದ್ರು ಕೂಡ ಬೆಳಗಾವಿಯಲ್ಲಿ ಒಂದು ಬಣ ಬಂಡಾಯ ಹೇಳೋದು ಗ್ಯಾರಂಟಿ. ಒಂದು ವೇಳೆ ಲಕ್ಷ್ಮೀ ಹೆಬ್ಬಾಳ್ಕರ್ ಪರ ಪರ D K D K Shi batting ಮಾಡಿ ಅವ್ರನ್ನ ಕರ್ಕೊಂಡೋಗಲ್ಲ ಏನಾದ್ರು ಲಕ್ಷ್ಮೀ ಫಾಲೋವರ್ಸ್ ಆಗಿರ್ತಕ್ಕಂಥ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಫಾಲೋವರ್ಸ್ ಆಗಿರ್ತಕ್ಕಂಥ ಮಹಾಂತೇಶ್ ಮುತ್ತಿನ ಮುತ್ತಿನಕೊಪ್ಪ ಅವರನ್ನ ಒಂದು ವೇಳೆ ಅಧ್ಯಕ್ಷರನ್ನಾಗಿ ನೇಮಿಸಿದ್ರೆ ಸತೀಶ್ ಜಾರಕಿಹೊಳಿ ನೂರಕ್ಕೆ ನೂರು ಬಂಡಾಯವನ್ನ ಸಾರ್ತಾರೆ. ಅದು ಗ್ಯಾರಂಟಿ ಗೊತ್ತಿದೆ, ಕೆ ಪಿ ಸಿ ಸಿ ಗೊತ್ತಿದೆ, I C C ಗೊತ್ತಿದೆ, ಸೊ ಎ I C C ಗೊತ್ತಿದೆ ಮತ್ತು ಕೆ ಪಿ ಸಿ ಸಿ ಕೂಡ ಗೊತ್ತಿದೆ. ಆದರೆ ಈಗ ಯಾರಿಗೆ ಮಣೆಯನ್ನು ಹಾಕ್ತಾರೆ? ಲಕ್ಷ್ಮೀ ಹೆಬ್ಬಾಳ್ಕರ್ನ ಬಿಟ್ಕೊಡ್ಲಿಕ್ಕೆ ಡಿ ಕೆ she ಅದು ಎಂಥದ್ದೇ ಆದರೂ ಸಾಧ್ಯ ಇಲ್ಲ. ಅವ್ರು ಯಾವುದೇ ಕಾರಣಕ್ಕೂ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನ ಬಿಟ್ಕೊಡೋ ಮಾತೇ ಇಲ್ಲ. ಇನ್ನು ಸಿದ್ದರಾಮಯ್ಯ ಇರ್ಬೋದು ಅಥವಾ ಖರ್ಗೆ ಇರ್ಬೋದು, ಇವರೆಲ್ಲರೂ ಕೂಡ ಸತೀಶ್ ಜಾರಕಿಹೊಳಿಯನ್ನು ಬಿಡ್ಲಿಕ್ಕೆ ರೆಡಿ ಇಲ್ಲ. ಕಾರಣ ಏನಂದ್ರೆ, ಸತೀಶ್ ಜಾರಕಿಹೊಳಿ ಮತ್ತು ರಮೇಶ್ ಜಾರಕಿಹೊಳಿ ಇವರೆಲ್ಲ ಯಾರಿದ್ದಾರೆ, ಇವರೆಲ್ಲರೂ ಕೂಡ ಇವರು ಶಿಷ್ಯ, ಖರ್ಗೆಯ ಶಿಷ್ಯ, ಖರ್ಗೆ ಅವರಿಗೆ ಶಿಷ್ಯ, ಸಿದ್ದರಾಮಯ್ಯನ ಶಿಷ್ಯ ಇವರು. ಸೊ ಹಾಗಾಗಿ ಖರ್ಗೆ ಜೊತೆ ಒಂದು ಉತ್ತಮ ಒಡನಾಟವನ್ನು ಹೊಂದಿದ್ದಾರೆ, ಮಲ್ಲಿಕಾರ್ಜುನ ಖರ್ಗೆ ಅವ್ರ ಜೊತೆ ಉತ್ತಮ ಒಡನಾಟ ಇದೆ. ಜೊತೆಗೆ ಎ I C C ಕೂಡ ಉತ್ತಮ ಬಾಂಧವ್ಯವನ್ನು ಸತೀಶ್ ಜಾರಕಿಹೊಳಿ ಕೂಡ ಹೊಂದಿದ್ದಾರೆ. ಜೊತೆಗೆ ಡಿ ಕೆ ಶಿವಕುಮಾರ್ ಎಷ್ಟರ ಮಟ್ಟಿಗೆ ಬಾಂಧವ್ಯವನ್ನು ಹೊಂದಿದ್ದಾರೋ ಅಷ್ಟರ ಮಟ್ಟಿಗೆ ಅಲ್ಲದೆ ಇದ್ರು ಕೂಡ ಒಂದು ಉತ್ತಮ ಬಾಂಧವ್ಯ ಅಂತೂ ಸತೀಶ್ ಜಾರಕಿಹೊಳಿಗೆ ಎ I C ಸಿಯಲ್ಲಿ ಇದೆ, ಹೈಕಮಾಂಡ್ ಮಟ್ಟದಲ್ಲಿದೆ. ಸೊ ಹಾಗಾಗಿ ಈಗ ಯಾರಿಗೆ ಮಣೆ ಹಾಕ್ತಾರೆ? ಇದು ಹೇಗಾಗಿದೆ ಅಂದ್ರೆ, ಈ ಎರಡು ಬಣಗಳು ಅತಿರೇಕದ ವರ್ತನೆಯನ್ನು ತೋರಿಸ್ತಾ ಇದ್ದಾವೆ. ಯಾವುದೇ ಕಾರಣಕ್ಕೂ ಮಹಾಂತೇಶ್ ಮುತ್ತಿನಕೊಪ್ಪ ಅಧ್ಯ ಡಿ ಸಿ ಸಿ ಅಧ್ಯಕ್ಷರಾಗಲಿಕ್ಕೆ ನಾವು ಒಪ್ಪದೇ ಇಲ್ಲ ಅನ್ನೋ ರೀತಿಯಲ್ಲಿ ಆ ಸತೀಶ್ ಜಾರಕಿಹೊಳಿ ಬಣ ಇದ್ರೆ, ಯಾವುದೇ ಕಾರಣಕ್ಕೂ ಬಸವರಾಜ್ ಅವರನ್ನ ಡಿ ಸಿ ಸಿ ಅಧ್ಯಕ್ಷರಾಗಲಿಕ್ಕೆ ನಾವು ಒಪ್ಪಲ್ಲ, ಯಾವುದೇ ಕಾರಣಕ್ಕೂ ಅವ್ರನ್ನ ಅಧ್ಯಕ್ಷ ಮಾಡಬೇಡಿ ಅಂತೇಳಿ ಲಕ್ಷ್ಮೀ ಬಣ ನಿಂತಿದೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬಣ ನಿಂತಿದೆ. ಸೊ ಹಾಗಾದ್ರೆ ಇಲ್ಲಿ ಯಾರನ್ನ ಅಧ್ಯಕ್ಷ ಮಾಡ್ತಾರೆ? ಒಂದು ವೇಳೆ ಈ ಅಧ್ಯಕ್ಷ ಮಾಡುವಲ್ಲಿ ಸ್ವಲ್ಪ ದಾರಿ ದಾರಿ ತಪ್ಪಿರೋ ಅಥವಾ ಎಡವಿದ್ರು ಕೂಡ ಬೆಳಗಾವಿಯಲ್ಲಿ ಹೇಳ್ತಕ್ಕಂಥ ಬೆಂಕಿ ರಾಜ್ಯ ರಾಜಕಾರಣವನ್ನು ಸುಡಬಹುದಾ? ರಾಜ್ಯ ರಾಜಕಾರಣದ ದಿಕ್ಕು ದೆಸೆಯನ್ನು ಬದಲಾಯಿಸುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you.